ಜಲಸಂಪನ್ಮೂಲ ಸಚಿವರು ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅಧ್ಯಕ್ಷತೆಯಲ್ಲಿ ವಿಧಾನಸೌಧದಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಪ್ರಗತಿ ಪರಿಶೀಲನೆ ಕುರಿತು ಕೃಷ್ಣ ಭಾಗ್ಯ ಜಲ ನಿಗಮ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಸದಸ್ಯರುಗಳೊಂದಿಗೆ ನಡೆದ ಪರಿಶೀಲನಾ ಸಭೆಯಲ್ಲಿ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ್ ಭಾಗವಹಿಸಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಕುರಿತು ವಿವಿಧ ಸಮಸ್ಯೆ ಕುರಿತು ಚರ್ಚಿಸಿದರು.
ಸರ್ ನಮಸ್ಕಾರ. ಸರ್, ನಾನು ವಿಜಯಾನಂದ ಕಾಶಪ್ಪನವರು, ಹುನಗುಂದ ಕ್ಷೇತ್ರದ MLA sir. Sir, ವಿಶೇಷ ಸಭೆ ಕರೆದಿದ್ದಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಜಲಸಂಪನ್ಮೂಲ ಸಚಿವರಾದಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ಧನ್ಯವಾದಗಳು. ಸರ್, ನನ್ನಲ್ಲಿ ರಾಮತಾಳ್ ಮರಳು ಏತ ನೀರಾವರಿ ಈ ಯೋಜನೆ ಪ್ರಾರಂಭ ಆಗಿದ್ದು 2009-10ರಲ್ಲಿ ಸರ್. ಮೊದಲನೇ ಹಂತದಲ್ಲಿ 5.84 TMC ನೀರು ಒದಗಿಸಲಾಗಿದೆ ಸರ್. ಮೊದಲನೇ ಹಂತದ ನೀರಾವರಿಯನ್ನ ಕಾಲುವೆ ಮುಖಾಂತರ ಸುಮಾರು 16,050 ಹೆಕ್ಟರ್ಗೆ ಏನು ಈ ನೀರಾವರಿ ಆಯ್ತು ಸರ್. ಎರಡನೇ ಹಂತದಲ್ಲಿ ಏನು ಡ್ರಿಪ್ ಇರಿಗೇಷನ್ ಅನ್ನು ತೆಗೆದುಕೊಂಡು ಸರ್ 60,000 ಎಕರೆಗೆ. ಮೊದಲನೇ ಹಂತದ ಏನಾಗಿದೆ ಸರ್, ಕಾಲುವೆಗಳು 24-25 ವರ್ಷ ಆಯ್ತು ಸರ್. ಅವೆಲ್ಲ ಕಾಲುವೆಗಳು ಶಿಥಿಲಾಗಿದ್ದಾವೆ ಸರ್. ಅವನ್ನ ನವೀಕರಣ ಮಾಡಿ ಹೊಸದಾಗಿ ಮಾಡ್ಕೊಳ್ಳೋಕೆ ಈಗಾಗಲೇ ಇಲಾಖೆಯವರು ತಮ್ಗೆ ಅದರ DPR ಅನ್ನ ಸಬ್ಮಿಟ್ ಮಾಡಿದ್ದಾರೆ ಸರ್. ಮೊದಲೇದ್ದು ಆ ಕಾಲುವೆಗಳು ಎಲ್ಲವೂ ನವೀಕರಣ.